Hello everyone, welcome back to my YouTube channel. ನನ್ನ ಒಂದು ಕ್ರಿಯೇಟರ್ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಮೀಟ್ ಆಗಕ್ಕೆ ಹೊಂಟೀನಿ.
ರೂಮಿನ ಒಂದು ಸ್ವಲ್ಪ ಬಸ್ ಸ್ಟಾಪ್ ದೂರ ಐತಿ, ಅದಕ್ಕೆ ನಾ ಫುಲ್ ನಡ್ಕೊಂಡು ಹೊಂಟೀನಿ. ಮೆಟ್ರೋ ಸ್ಟೇಷನಿಗೆ ಬಂದೀನಿ, ಹುಡುಕಾತೀನಿ ಅವ್ರು ಎಲ್ಲಿದಾರಂತ ನೋಡೋಣ. ಸೊ ಇಲ್ಲೇ ಅದಾರ ವಿನೋದ್ ಬಳಿಗಾರ್ ಅವ್ರು. ನಾನು ಅವಾಗಲೇ ಕ್ಲಿಪ್ ತಗೊಳ್ಳೋದು ನೆನ್ಪಾರ್ದೆ. ಸೊ ಹೆಂಗಿದ್ದೀರಿ?
ಮಸ್ತಾಗಿದ್ದೀನಿ, ಆದ್ರೆ ನಿಮ್ಮಷ್ಟು ಚೆನ್ನಾಗಿಲ್ಲ.
<laughs> ಸೊ ಇವತ್ತು ಬೆಂಗಳೂರಿಗೆ ಬಂದಿದ್ದ ರೀಸನ್ ಏನು?
ರೀಸನ್ ಒಂದು ಇಂಟರ್ವ್ಯೂ ಇತ್ತು, ಕಾಮಿಡಿ ಕಿಲಾಡಿಗಳು ಲೋಕೇಶ್ ಅಂತಂದಿದ್ರಲ್ಲ ಫಸ್ಟ್ ಸೀಸನ್ 1 ಅಲ್ಲಿ, ಅವ್ರನ್ನ ಸ್ವಲ್ಪ ಇಂಟರ್ವ್ಯೂ ಮಾಡೋಣ, ಮಾತಾಡ್ಸೋಣ ಅಂತ.
ಹಾ ಹಾ
ಅವ್ರು ನಮ್ಮ ಸ್ನೇಹಿತರು ಕೂಡ ಆಕ್ಚುಲಿ.
ಓಕೆ.
ಅವರು ರೀಸೆಂಟ್ ಆಗಿ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ.
ಹಾ.
ಸೊ ಹಂಗೆ ಅವ್ರ ಹತ್ರ ಮಾತಾಡೋಣ ಅಂತ ಬಂದಿರೋದು ಇಂಟರ್ವ್ಯೂ ಅನ್ನೋದಕ್ಕಿಂತ. ಸೊ ಹಂಗಾಗಿ ಬಂದಿರೋದು ಅಷ್ಟೇ.
ಓಕೆ, ನಿಮ್ಮ ಇಂಟರ್ವ್ಯೂ ಸಕ್ಸಸ್ಫುಲ್ ಆಗಲಿ ಅಂತ ಬೆಸ್ಟ್ ಆಫ್ ಲಕ್ ಮಾಡ್ತೀನಿ.
Thank you, thank you so much.
So Vijayanagara ಪ್ಲಾಟ್ಫಾರ್ಮ್ನಾಗಿದ್ದೀವಿ ನಾವು, ಮೆಟ್ರೋ ಸ್ಟೇಷನ್. ಅಲ್ಲೇನೋ ಮಾಡತ್ತಾರ, ಮೆಟ್ರೋಗೆ ವೇಟ್ ಮಾಡತ್ತೇವೆ ನಾವು. ಲಾಂಗ್ ಜರ್ನಿ ಮುಗಿಸಿ ನಾವು ಚಿಗುರು ಕಲಾ ಕುಟೀರಕ್ಕೆ ಬಂದೀವಿ. ಒಳಗಡೆ ಏನಾಗುತ್ತೆ ಅನ್ನೋದು ಎಲ್ಲ ಡೀಟೇಲ್ ನಾನು ತೋರಿಸ್ತೀನಿ ಅಂತ ಬರ್ರಿ. ಅವ್ರು ನನಗೇನೋ ಚಾಲೆಂಜ್ ಕೊಡತ್ತಾರು, ಏನು ಹೇಳ್ರಿ ಒಂದು ಸ್ವಲ್ಪ.
ಚಿಕ್ಕು 30ಯಿಂದ 50 ರುಪೀಸ್ ಇರುತ್ತೆ ಅಂತ.
ಬರೀ 30ದಿಂದ 50 ರುಪೀಸ್. ನಾನು 30 50ಕ್ಕಿಂತ ಜಾಸ್ತಿ ಐತೆ ಅಂತ ಹೇಳ್ತೀನಿ.
ಬೇಕಿದ್ರೆ ಚೆಕ್ ಮಾಡ್ಕೊಂಡು ನೀವು ಒಂದ್ಸರಿ.
ಓಕೆ, ಅವ್ರು ನನಗೆ ಚಾಲೆಂಜ್ ಕೊಡತ್ತಾರು, 50 ರುಪೀಸ್ ಮಟ ಅಷ್ಟೇ, ನೋಡೋಣ ಅಂತ. ಇವತ್ತು ಕಾಮಿಡಿ ಖಿಲಾಡಿ ರನ್ನರ್ ಅಪ್ 1 ಇನ್ನೊಮ್ಮೆ.
ಲೋಕೇಶ್ ಕಾಮಿಡಿ ಕಿಲಾಡಿಗಳು ರನ್ನರ್ ಅಪ್ ಇವರು. ಫಸ್ಟ್ ಶೋ ಎಪಿಸೋಡ್ ಬಂತಲ್ಲ, ಅದರಲ್ಲಿ ರನ್ನರ್ ಅಪ್ ಆಗಿದ್ರು ಅವ್ರು.
ಓಕೆ ಓಕೆ, ನಾವು ಅವ್ರದ್ದು ಚಿಗುರು ಕಲಾ ಕುಟೀರ ಅಂತ ಐತಿ.
ಇದಕ್ಕೆ ನಾವೀಗ ಬಂದಿದ್ದೀವಿ.
ಇಲ್ಲಿ ಮಕ್ಳಿಗೆ ಅವ್ರು ಎಲ್ಲ ಹೇಳ್ಕೊಡ್ತಾರೆ, ಆ್ಯಕ್ಟಿಂಗ್ ಹೇಳ್ಕೊಡ್ತಾರೆ, ಅದು ಇದು ಏನೋ ಹೇಳ್ಕೊಡ್ತಾರೆ.
ಆಕ್ಟಿವಿಟೀಸ್ ಮಾಡ್ತಾರೆ.
ಬಟ್ ಅವ್ರ ಸ್ಕೂಲ್ ಐತಿ, ಇವತ್ತು ಅದನ್ನೇ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಬಂದೀವಿ. ಅವ್ರಿಗೆ ಮೀಟ್ ಆದ್ವಿ, ಮಾತಾಡ್ಸಿದ್ವಿ, ಭಾಳ ಖುಷಿ ಆಯ್ತು. ಅವ್ರು ನನಗೆ ಯಾರೋ ಯಾರು ಹಂಗೋ ಕಾಣಿಸ್ತೀನಿ, ಯಾರೋ ಬಿಗ್ ಬಾಸ್ ಒಳಗಡೆ ನಮ್ಮ ಉತ್ತರ ಕರ್ನಾಟಕದವರೇ ಇದ್ದವ್ರು ಅಂತ ಅವ್ರು ಕಾಣಿಸ್ತೀನಿ ಅಂತನೂ ಹೇಳಿದ್ರು.
ಮತ್ತೆ ಹೇಳಮ್ಮ, ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಭಾಳ ಇಷ್ಟ ಆಯ್ತು ಅಂತಂದು.
ಹಾಂ, ಭಾಳ ಇಷ್ಟ ಆಯ್ತು ಅಂತಂದ್ರೂ ಅಂದ್ರ ಅವ್ರು. ಸೊ ಅವ್ರ ಜೊತೆ ಊಟ ಮಾಡಕ್ಕೆ ಹೋಗ್ಬೇಕಾಗಿತ್ತೆ, ಬಟ್ ನಮಗೊಂದು ಸ್ವಲ್ಪ ಕೆಲಸ ಐತಿ, ಅದನ್ನ ಮುಗಿಸಿ ಅವರಿಗೂ ಮೀಟ್ ಆಗೋಣ. ಫಸ್ಟ್ ಕಲಾ ಕುಟೀರ ಸ್ಕೂಲ್ ಹೆಂಗೈತೆ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ ಅಂತ ಬರ್ರಿ. ಸೊ ಇದು ಅವ್ರದ್ದು ನೇಮ್ ಪ್ಲೇಟ್ ಐತಿ, ಚಿಗುರು ಕಲಾ ಕುಟೀರ ಅಂತ. ಇದು ಇವ್ರದ್ದು ಎಂಟ್ರೆನ್ಸ್.
ಆಂಬಿಯನ್ಸ್ ಮಾತ್ರ ಅಲ್ಟಿಮೇಟ್ ಅಲ್ಲ.
ಅಲ್ಟಿಮೇಟ್ ಫುಲ್ ಏನೋ ಫುಲ್ ಫುಲ್ ಕೋಲ್ಡ್ ಐತಿ. ಬಿಸಿಲಂದ್ರೂ ಹೆವಿ ಖಂಡಾಪಟ್ಟಿ ಐತಿ, ಅಂದ್ರೆ ಇಲ್ಲಿ ಫುಲ್ ಕೋಲ್ಡ್ ಫೀಲ್ ಆಗತೈತಿ. ಮ್ಯಾಲ ಶೆಡ್ ಇದ್ರೂ ನಮಗಂತೂ ಫುಲ್ ತಂಪ್ ಅನ್ಸಾತೈತಿ. ಇಲ್ಲೇನೋ ವರ್ಕ್ ನಡ್ಸಾತಾರ ಅವ್ರು, ಚಂದ ಕಾಣಿಸ್ತೈತೆ ಅನ್ಕೋತೀನಿ. ಆಮೇಲೆ ಪಿಂಕ್ ಕಲರ್ ಹೂವ.
ಇನ್ನೂ ಮಾಡ್ತಾ ಇದ್ದಾರೆ ಆಕ್ಚುಲಿ ಅದು.
ಎಸ್ ಎಸ್, ನೈಟ್ ಇನ್ನೂ ಮಸ್ತ್ ಕಾಣಿಸ್ತಿರ್ಬೇಕು ಲೈಟ್ನಿಂಗ್ ಒಳಗಡೆ, ಮಸ್ತ್.
ಅಲ್ಲ, ಇಷ್ಟು.
ಓಕೆ, ಈಗ ಒಳಗಡೆ ಸ್ಕೂಲ್ ಒಳಗಡೆ ಎಂಟ್ರಿ ಕೊಡೋಣ ಅಂತ ನಾವ.
ಆಮೇಲೆ ಇಲ್ಲೆಲ್ಲ ನೋಡಿ, ನೀಟಾಗಿ ಪಾಟ್ ಎಲ್ಲ ಅರೇಂಜ್ ಮಾಡಿದ್ದಾರೆ.
ಎಸ್.
ಇಲ್ಲಿದೆ, ಇಲ್ಲಿ ಆಗಿದೆ. ಏನೇನು ಕಲಿಸ್ಕೊಡ್ತಾರೆ ಅಂತಂತೂ ಅವ್ರದ್ದು ಪಾಂಪ್ಲೆಂಟ್ ಇದು. ಗಾಯನ, ನಾಟಕ, ರಂಗಭೂಮಿ ನಾಟಕದ, ಭರತನಾಟ್ಯ, ಪೆನ್ಸಿಲ್ ಡ್ರಾಯಿಂಗು, ಚಲನಚಿತ್ರ ನಟನೆ, ಜುಂಬಾ, ಯೋಗ, ಯಕ್ಷಗಾನ, ಚಿತ್ರಕಲೆ, ಸಂಗೀತ ತರಗತಿ, ಟ್ಯೂಷನ್ 1ನೇ ತರಗತಿಯಿಂದ 10ನೇ ತರಗತಿವರೆಗೂ.
ಓಕೆ. ಹಾಂ ಹಾಂ.
ಮನಿನಾಗ ಎಷ್ಟು ಪೇಂಟಿಂಗ್ ಅದಾವು, ಒಂದೊಂದು ಪೇಂಟಿಂಗ್ ತೋರಿಸ್ತೀನಂತ ನಾ ನಿಮಗೆ, ನೋಡ್ರಿ ನೀವು.
It's midnight, we're going all night. Can you
ಇದೇ ಮೇನ್ ಪೇಂಟಿಂಗ್ಸ್ ಇರೋದು ಅವ್ರ ಆಫೀಸ್ನಾಗ. ನಿಮಗೇನು ಗೊತ್ತಿದ್ರೂ ಇವ್ರ ಬಗ್ಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ, ನೋಡೋಣಂತ ನಿಮ್ಗೇನೇನು ಗೊತ್ತೈತಂತ.
pass a drink to get the vibe right? Don't feel like having a Bud Light. How's tequila with some salt and lime?
Birds ಎಲ್ಲ ಸಾಕ್ಯಾರ ಇವ್ರ. ಚುಯ್ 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 ಅನ್ನತಾವ ಅವಾಗಿಂದ.
Oh my, am I alright? Thanks for asking, doing
ನಾನು ಬರ್ಡ್ಸ್ ತೋರ್ಸಕ್ ಟ್ರೈ ಮಾಡ್ತೀನಿ ನಿಮಗೆ. ಇದ್ರೊಳಗಡೆ ಕಾಣ್ಸಾತಿಲ್ಲ, ಬಟ್ ಒಂದರ್ಕಿಂತ ಒಂದೊಂದು ಮಸ್ತ್ ಮಸ್ತ್ ಅದಾವ ಒಳಗಡೆ. ಸುಗ್ಗಿ ರೆಸಾರ್ಟ್ನಾಗ ಮೇ ಬಿ ನೀವು ನೋಡಿರ್ಬೇಕು ನಾ ತೋರಿಸಿದ್ದು. ಅದ್ರಕ್ಕಿಂತ ಮಸ್ತ್ ಮಸ್ತ್ ಅದಾವ. ಇಲ್ಲಿ ಸಣ್ಣ ಅದಾವು ಅಷ್ಟೇ.
just fine. Can I say that you're looking real nice? We'll love to chat right now before I get high. When you
ಅದವ್ರ ಖಜಾನ ತೆಗಿಯತ್ತಾರ, ಫುಲ್ ಕ್ಯಾಮ್ರಾ ಸೆಟಪ್.
ಇದು ಮೈಕ್ ಇದು ಆ್ಯಕ್ಚುಲಿ.
ಓಕೆ, ಮೈಕ್. ಅವ್ರದ್ದು ಇದು ಫುಲ್ ಬ್ಯಾಗೇ, ಅವ್ರದ್ದು ವಿಡಿಯೋ ಸೆಟಪ್ ಅದು ಬ್ಯಾಗ್. ಅದನ್ನ ನನಗೂ ಎತ್ತಕ್ ಆಗಿಲ್ಲ.
ಬಟ್ಟೆನೂ ಇರುತ್ತೆ, ಬಟ್ಟೆನೂ ಇರುತ್ತೆ ಸಮ್ಟೈಮ್ಸ್.
ಸ್ವಲ್ಪ ಬಟ್ಟೆ ಇರುತ್ತೆ, ಬಟ್ ಅಷ್ಟಂತೂ ಹೆವಿ ಇರಲ್ಲ.
ಆಲ್ಮೋಸ್ಟ್ ಎಲ್ಲ ಲ್ಯಾಪ್ಟಾಪಿಂದ ಹಿಡಿದು ಎಲ್ಲ.
ಓಕೆ, ಟ್ರೈಪಾಡ್ ನೀವು ಎಲ್ಲ ಕಡೆ ಯೂಸ್ ಮಾಡ್ಬೋದು ಏನು ಎಲ್ಲ ಇಕ್ವಿಪ್ಮೆಂಟ್ಸಿಗೆ?
ಅಂದರೆ ಈ ಥರ ಇಂಡೋರ್ ಶೂಟಿಂಗ್ ಇದ್ದಾಗ ಯೂಸ್ ಮಾಡ್ತೀನಿ ನಾನು.
ಯೂಸ್ ಮಾಡ್ಬೋದು. ಓಕೆ
ಬಟ್ ಔಟ್ಡೋರ್ಗೆ ಇದು ಟ್ರೈಪಾಡ್ ನಡೆಯಲ್ಲ, ಯಾಕಂದ್ರೆ ಗಾಳಿ ಬಂತಂದ್ರೆ ಕ್ಯಾಮ್ರಾ ಬಿದ್ದುಬಿಡುತ್ತಲ್ಲ.
ಓಕೆ, ಬಿದ್ದು ಬಿಡೋದು ಅಷ್ಟೊಂದು ಅದು ಕೆಳಗಡೆ ಬೇಸ್ ಚಲೋ ಇಲ್ಲ ಅನ್ಕೋತೀನಿ.
ಚಲೋ ಇಲ್ಲ. ಅದು DJI gimbal ಅದು, ನನ್ನ ಹತ್ರ ಗಿಂಬಲ್ ಇದೆ, ಆ ಗಿಂಬಲ್ದು ಇದದು.
Gimbal, okay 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 okay.
ಸೊ ಅದಕ್ಕೆ ನಾನು ಜರ್ನಿಲಿಗೆಲ್ಲ ಅದು ವೇಟ್ ಇರುತ್ತಲ್ಲ ಟ್ರೈಪಾಡು, ಸೊ ಹಂಗಾಗಿ ಅವಾಗ ಯೂಸ್ ಮಾಡ್ತೀನಿ.
ಹ್ಞೂ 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 ಹ್ಞೂ. ಬಟ್ ಓಕೆ, ಟ್ರಾವೆಲ್ ಟೈಮಿಗೆ ಬೆಸ್ಟ್ ಟ್ರೈಪಾಡ್.
ಓಕೆ, ಬೆಸ್ಟ್ ಅಂದರೆ ಚಿಕ್ಕ ಕ್ಲಿಪ್ ತೊಗೊಳಕ್ಕೆ ಈ ಥರ, ಅಂದರೆ ಯಾರಾದ್ರೂ ಜೊತೆಗೆ ಒಬ್ರು ಇರ್ತಾರೆ, ಆದರೂ ನಮ್ಗೆ ಇಂಟರ್ವ್ಯೂ ಅಲ್ಲಿ ತೊಗೊಳಕ್ಕೆ ಹಿಂಗೆ ಸುಮ್ಮನೆ ಒಬ್ರು ಯಾರು ಹಿಂಗೆ ಕೂತ್ಕೊಂಡ್ರೆ.
ಹ್ಞೂ, ಚಿಕ್ಕದು, ಹಾಂ. Okay okay.
Vinod ತಂದಿದ್ದು ಫುಲ್ ಇನ್ಸ್ಟ್ರೂಮೆಂಟ್ ಬಗ್ಗೆ ಕೇಳ್ಕೊತ ಫುಲ್ ತಲೆ ತಿಂದ್ಬಿಟ್ಟೆ ನಾನು. ಕ್ಯಾಮ್ರಾ ಹೆಂಗೆ ವರ್ಕ್ ಮಾಡ್ತೈತೆ ಅವ್ರದ್ದು, ಗಿಂಬಲ್ ಹೆಂಗೆ ವರ್ಕ್ ಮಾಡ್ತೈತಿ, ಆಮೇಲೆ ಟ್ರೈಪಾಡದ್ದು ಏನು ಎಲ್ಲ ಕಾಸ್ಟ್, ಮೈಕ್ ಅದು ಇದು ಅಂತ ಕೇಳಿ ಫುಲ್ ಇನ್ ಡೀಟೇಲ್ನಾಗಿ ಇಂಟರ್ವ್ಯೂನೇ ಮಾಡಿದೆ ಅಂತ ಅನ್ಕೋರಿ ಅವ್ರದ್ದು ಇಕ್ವಿಪ್ಮೆಂಟ್ಸ್ ಅದು. ನಾನು ಈ ವಿಡಿಯೋರಾಗ ತೋರಿಸೋದು ಎಲ್ಲನೂ ಬಿಹೈಂಡ್ the scene. Vinod ಏನೇನು ವಿಡಿಯೋಸ್ ಮಾಡ್ತಾರ ಅಂದರೆ ಇಂಟರ್ವ್ಯೂಗೆ ಅದ್ರದ್ದು ಬಿಹೈಂಡ್ the scene ಏನೇನು ಇರ್ತೈತಿ ಎಲ್ಲ ತೋರಿಸ್ತೀನಿ. ಇಲ್ಲಿ ಲೋಕೇಶ್ ಅವರ ಮತ್ತು ಅವ್ರ ಹೆಲ್ಪರ್ಸ್ ಎಲ್ಲಾನು ಡೆಕೋರೇಟ್ ಮಾಡ್ಲಿಕತ್ತಾರ.
ಸೊ ಬಿಹೈಂಡ್ the scene ಒಳಗಡೆ ಅವ್ರು ಇವಾಗ ಇಂಟರ್ವ್ಯೂ ಸ್ಟಾರ್ಟ್ ಮಾಡತ್ತಾರ ಲೋಕೇಶ್ ಅವ್ರದ್ದು. ಸೊ ನಾನು ನಿನಗೆ ಬಿಹೈಂಡ್ the scene ತೋರಿಸ್ತೀನಿ, ನೀವು ಫುಲ್ ವಿಡಿಯೋ ಏನು ಇಂಟರ್ವ್ಯೂ ತಗೋತಾರೆ. ಕೆಳಗಡೆ ವಿನೋದ್ ಅವ್ರದ್ದು ನಾನು ಯೂಟ್ಯೂಬ್ ಚಾನಲ್ ಟ್ಯಾಗ್ ಮಾಡಿರ್ತೀನಿ. ಫುಲ್ ವಿಡಿಯೋ ಅವ್ರದ್ದು ಇಂಟರ್ವ್ಯೂ ಅಲ್ಲಿ ಹೋಗಿನೇ ನೀವು ನೋಡ್ಬೇಕು. ಓಕೆ, ಬಿಹೈಂಡ್ the scene ಒಳಗಡೆ ನಾನು ಇವತ್ತು ಕ್ಯಾಮ್ರಾ ವುಮೆನ್ ಆಗೀನಿ, ಅಂದರೆ ಫುಲ್ ಇಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ಸೊ ವಿನೋದ್ ಅವ್ರಿಗೆ ನನ್ನ ಕಡೆಯಿಂದ ಒಂದು ಕ್ವೆಶನ್. ಇವಾಗ ನೀವು ಯೂಟ್ಯೂಬ್ನಾಗ ಏನು ಇವ್ರದ್ದು ಎಲ್ಲ ಇಂಟರ್ವ್ಯೂಸ್ ತೊಗೊಂತೀರಲ್ಲ, ಅವ್ರಿಗೆ ನೀವು ಸ್ಕ್ರಿಪ್ಟ್ ರೆಡಿ ಮಾಡಿರ್ತೀರೋ ಏನೋ ಆನ್ the spot ನೀವು ಕೇಳೋದೆಲ್ಲ?
ಹೌದು. ಇಲ್ಲ ಇಲ್ಲ On the spot.
On the spot.
Script ready ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಸ್ಕ್ರಿಪ್ಟಿಗೆ ತಕ್ಕಂಥ ಆನ್ಸರ್ಗಳು ಬರ್ತವೆ.
ಹ್ಞೂ ಹ್ಞೂ
ಬಟ್ ನಾವು ಸ್ಕ್ರಿಪ್ಟ್ ಮಾಡೋದಕ್ಕಿಂತ ಡೈರೆಕ್ಟಾಗಿ ಹೋದರೆ ಅವ್ರ life story, original life story ಬರುತ್ತೆ.
ಓ okay, original life story ಗೊತ್ತಾಗತ್ತೆ. ಓಕೆ ಓಕೆ, ಅವ್ರು ಬಂದರೆ ಇವಾಗ ಅವ್ರದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ.
ಅಣ್ಣಾಜಿ. ಜೀವನ ಹೇಗಿದೆ, ಅವ್ರು ಈಗ ಏನು ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ತೋರಿಸ್ತೀನಿ. ಸುಮಾರು ಕಾಮಿಡಿ ಕಿಲಾಡಿಗಳು ಮುಗಿದು 3ರಿಂದ 4 ವರ್ಷ ಆಗುತ್ತೆ ಬಂದು.
ಸ್ವಲ್ಪ ಸ್ಟಾರ್ಟಿಂಗ್ ಬೇಸಿಕ್ ಹೆಂಗೆ ಮಾಡ್ಬೇಕು ಅನ್ನೋದು ಅವ್ರು ಡಿಸ್ಕಷನ್ ಮಾಡ್ಲಿಕ್ಕತ್ತಾರ.
ಕುಟೀರದಲ್ಲಿ ಸುಮಾರು ಒಂದು 15 ಜನ ಒಂದು ವರ್ಷದಿಂದ ಇದ್ದಾರೆ, ಜೊತೆಲೇ ಇದ್ದಾರೆ, ಫ್ಯಾಮಿಲಿ ಮೆಂಬರ್ ತರ. ಸೊ ಕುಟುಂಬ ಸದಸ್ಯರು ಹೆಂಗೋ ಅಣ್ಣ ತಮ್ಮ ಚಿಕ್ಕಪ್ಪ.
ಸೊ ಇವ್ರು ಕ್ಯಾಮ್ರಾ ಸೆಟಪ್ ಮಾಡತ್ತಾರ ಇಲ್ಲಿ. ಈಗ ಆಲ್ರೆಡಿ ಇಂಟ್ರಡಕ್ಷನ್ ಮುಗಿದ್ಬಿಟ್ಟೈತೆ ಆಲ್ಮೋಸ್ಟ್.
ಸ್ವಲ್ಪ ಈ ಕಡೆ ಬರ್ತೀರಾ?
ಇವಾಗ ಅವ್ರದ್ದು ಲೈಫ್ದು ಹಿಸ್ಟ್ರಿ ಕೇಳ್ಬೇಕಂತ ಅವ್ರು ಸೆಟಪ್ ಮಾಡತ್ತಾರ ಈಗ ಪೂರಾ.
ಸ್ವಲ್ಪ
ಅದು ಅವ್ರು ಕೊಡಿ ಇಲ್ಲಿಗೆ. ಅಭಿರುಚಿ ಇಟ್ಕೊಂಡೆ ಬಂದಿದ್ದಾರೆ. ನಾನು ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೆ, ಸುಮಾರು ವಿಡಿಯೋಗಳನ್ನ ಅವಾಗ ನೋಡ್ತಾ ಇದ್ದೆ. ಬಟ್ ಖುಷಿ ಆಯ್ತು ಇವತ್ತು ಅವ್ರು ನಮ್ಮ ಜಾಗಕ್ಕೆ ಬಂದ್ರೆ ನನ್ನ ವಿಡಿಯೋ ಮಾಡ್ತಾರೆ, ಬಹಳ ಖುಷಿ ಆಯ್ತು. Thank you Vinod ಬಂದಿದ್ದಕ್ಕೆ.
ಏ, actually interview ಕೊಡ್ತಾ ಇರೋದಕ್ಕೆ ನಾನು ಹೆಂಗ್ thank you ಹೇಳ್ಬೇಕಣ್ಣ.
Welcome to our ಚಿಗುರು. ಥರದೆಲ್ಲ ನಾನೇ ಹೋಗ್ತಿದ್ದೆ. ಅವ್ರು ಹೇಳಿದ್ರು ನೀನು ಮಾಡು ಅಂತ ಹೇಳ್ತಿದ್ರು. ಸರಿ, ನಾನು ಒಂದು ಶೋಗೆ, ಗೇಮ್ ಶೋಗೆ ಅಟೆಂಡ್ ಆದೆ. ಸೊ ಈ ಥರ ಪಕ್ಷಿಗಳ ಶಬ್ದ, ಡೋರ್ ಶಬ್ದ, ಸೊ ಈ ಥರದ್ದೆಲ್ಲವೂ ಒಂದು ಕ್ರಿಯೇಟಿವ್ ಆಗಿ ಏನೇನೋ ಮಾಡ್ತಿದ್ದೆ. ನಂಬಿಲ್ಲ ಪಾಪ. ಗಾಡಿ ಬಂತು, ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಸರ್ಪ್ರೈಸ್ ಕೊಟ್ಟೆ. ಆಲ್ಮೋಸ್ಟ್ ಎಲ್ಲರಿಗೂ ಹೇಳ್ಬಿಟ್ಟು ಹೋದೆ.
ಓಕೆ.
ಬಟ್ ಏನಪ್ಪ ಅಂದರೆ ದುರಂತ, ನನಗೆ ಒಳಗಡೆ ಹೋದ್ಮೇಲೆ ಖಾಲಿ ಏಟಾಗಿ ಆಚೆ ಬಂದ್ಬಿಟ್ಟೆ. ಬಟ್ ಆ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಬಿಗ್ ಬಾಸ್ ಒಂದು ವಾರ ಇದ್ದೆ. ಮೂಗು ಥರ ಆ್ಯಕ್ಟ್ ಮಾಡಿಕೊಂಡು ಒಳಗಡೆ ಸುದೀಪ್ ಸರ್ ಒಂದು ಟಾಸ್ಕ್ ಕೊಟ್ಟಿದ್ರು, ಮೂಗು ಥರನೇ ಆ್ಯಕ್ಟ್ ಮಾಡಿ ಅಂತ ಹೇಳಿ.
ಸೊ ಫೈನಲಿ ಇವ್ರದ್ದು ಇಂಟರ್ವ್ಯೂ ಮುಗೀತ ಆಫ್ಟರ್ 1 ಅವರ್. ಸ್ವಲ್ಪ ಕ್ಲಿಪ್ಸ್ ಇದಾವ, ಅದನ್ನು ಕ್ಯಾಚ್ ಮಾಡ್ಕೊಳ್ಳೋಣ ಅಂತ.
ಒಂದು ನಿಮಿಷದ ವೀಡಿಯೋಗೆ ವಿಜಯರಾಘವೇಂದ್ರ ನಾನು ಶಾರ್ಟ್ ಮೂವಿಗೆ ಹಾಕೊಂಡು ಮಾಡಿದ್ದೆ. ಅದಿದೆ.
ಹೌದಾ, ಸರಿ ಆಯ್ತು, ರೆಡಿ ಮಾಡ್ಕೊಳ್ಳಿ, ಸಿಗೋಣ.
ಓಕೆ, ನೀನು ರೆಡಿ ಆಗು, ಎಲ್ಲ ಹೋಗೋ ಟೈಮ್ ಹೇಳ ನನಗೆ.
ನಮ್ಮದು.
ಫೈನಲಿ ಇವ್ರದ್ದೆಲ್ಲ ಇಂಟರ್ವ್ಯೂ ಮುಗೀತು. ಫುಲ್ ಪ್ಯಾಕಪ್ ಮಾಡತ್ತಾರು. ಅಂದ್ರೂ ಅವ್ರು ಅವ್ರ ಕೆಲಸ ಮಾಡತ್ತಾರ ಇನ್ನು, ಫುಲ್ ಹಾರ್ಡ್ ವರ್ಕರ್.
ಹಂಗೆ ವಿಡಿಯೋ ಮಾಡೋದು.
ಸೊ ಇವತ್ತಿನ ಡೇ ಇಲ್ಲೇ ಎಂಡ್ ಆಗತ್ತಾ, ಈ ವ್ಲಾಗು ಇಲ್ಲೇ ಎಂಡ್ ಆಗತ್ತಾ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇವ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ಜಾಸ್ತಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ. ಅಲ್ಲಿ ಮಟ್ಟ take care, bye guys.
Gaze into my eyes, I feel like I'm on cloud nine. You bang harder than 4th of July. I think I can.